ಸಿಎಂ ಆಪ್ತ ಕಾರ್ಯದರ್ಶಿ ಎಂದು ವಂಚನೆ ಮಾಡುತ್ತಿದ್ದವನ ಬಂಧನ. ಸಿಎಂ ಕಚೇರಿಯಲ್ಲಿ ಏನ್ ಕೆಲಸ ಬೇಕಾದ್ರೂ ಮಾಡಿಕೊಡ್ತೀನಿ ಅಂತ ವಂಚನೆ. ಶ್ರೀ ಶೈಲಾ ಜಕ್ಕಣ್ಣವರ್ ಎಂಬಾತನಿಂದ ವಂಚನೆ. ಸದ್ಯ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಜಯನಗರ ನಿವಾಸಿಯಾಗಿರೋ ಶ್ರೀ ಶೈಲಾ ಜಕ್ಕಣ್ಣನವರ್ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಆಪ್ತ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಎಂದು ಹೇಳಿಕೊಳ್ತಾ ಇದ್ದ. ಜನರನ್ನ ನಂಬಿಸ್ಲಿ ಅಂತ ನಕಲಿ ಐಡಿ ಕಾರ್ಡ್, ಮುಖ್ಯಮಂತ್ರಿಗಳ ಆಪ್ತ ಸಹಾಯಕನೆಂದು ನಕಲಿ ಐಡಿ ಕಾರ್ಡ್ ಮಾಡಿಕೊಂಡಿರೋ ಆರೋಪ. ಸಿಎಂ ಆಪ್ತ ಸಹಾಯಕನೆಂದು ಹೇಳಿಕೊಂಡು ಹಲವರಿಗೆ ವಂಚನೆ. ವಂಚನೆ ಸಂಬಂಧ ಮುಖ್ಯಮಂತ್ರಿ ಕಚೇರಿಯ ಅಧಿಕಾರಿಯಿಂದ ದೂರು. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದೂರು. ಅರುಣ್ ಪುರಟಾಡು ಎಂಬ ಅಧಿಕಾರಿಯಿಂದ ದೂರು. ದೂರು ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರೋ ವಿಧಾನಸೌಧ ಪೊಲೀಸರು ಸದ್ಯ ಆರೋಪಿಯನ್ನ ತೀವ್ರ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸರು.
2024ರಂದು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫಿರ್ಯಾದರಾಗಿರ್ತಕ್ಕಂಥ ಉಪ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ ಸಚಿವಾಲಯ ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಒಂದು ಪ್ರಕರಣ ದಾಖಲಿಸ್ತಾರೆ. ಪ್ರಕರಣ ಸಾರಾಂಶ ಏನಂತಂದರೆ, 5/8/2024ರಂದು ವಿಧಾನಸೌಧದಲ್ಲಿ ಏನು ಒಬ್ಬ ವ್ಯಕ್ತಿ ನಕಲಿ ಏನು ಸಚಿವಾಲಯದಲ್ಲಿ ಆಪ್ತ ಸಹಾಯಕನಾಗಿ ಕರ್ತವ್ಯ ನಿರ್ವಹಿಸುವ ಬಗ್ಗೆ ನಕಲಿ ಗುರುತಿನ ಚೀಟಿಯನ್ನು ಪಡೆದುಕೊಂಡು ಮಾಡಿಕೊಂಡು ಅದನ್ನಲ್ಲಿ ಅಡ್ಡಾಡ್ತಾ ಇರ್ತಾನೆ. ಅವ್ರಿಗೆ ಮಾಹಿತಿ ಬರುತ್ತೆ. ನಾವು ಕೂಲಂಕುಷವಾಗಿ ವಿಚಾರ ಮಾಡಲಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಿಬ್ಬಂದಿ ಮತ್ತು ಆಡಳಿತ ವಿಭಾಗದಿಂದ ಕೂಡ ಈ ಗುರುತಿನ ಚೀಟಿ ಬಗ್ಗೆ ಪರಿಶೀಲನೆ ಮಾಡಲಾಗಿ ಅದು ನಕಲಿ ಚೀಟಿ ಅಂತ ಗೊತ್ತಾಗುತ್ತೆ. ಆ ಹಿನ್ನೆಲೆಯಲ್ಲಿ ಅವನನ್ನು ನಾವು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಮಾಡಿ ಹಾಲಿ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಈತನ ಒಂದು ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಸದರಿ ವ್ಯಕ್ತಿಯು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ವ್ಯಕ್ತಿಯಾಗಿದ್ದು, ಈತ MA ಪದವೀಧರನಾಗಿದ್ದು ಕಾಂಟ್ರಾಕ್ಟ್ ಕೆಲಸ ಮಾಡ್ಕೊಂಡಿರ್ತಾನೆ. ಇವನಿಗೆ 2023ರಲ್ಲಿ ವಿಧಾನಸೌಧಕ್ಕೆ ಬೇರೆ ಬೇರೆ ಕರ್ತವ್ಯಗಳ ನಿಮಿತ್ತ ಬರಬೇಕಾದ್ರೆ ಏನು ಚೆಕ್ಕಿಂಗ್ ಇರುತ್ತೆ, ಆ ಚೆಕ್ಕಿಂಗನ್ನು ಅವಾಯ್ಡ್ ಮಾಡೋಕ್ಕೆ ಈ ಥರ ಒಂದು ಗುರುತಿನ ಚೀಟಿಯನ್ನು ಮಾಡ್ಕೊಂಡ ಬಗ್ಗೆ ಅವನು ಹೇಳಿದ್ರಿಂದ ಅವನನ್ನು ಅರೆಸ್ಟ್ ಮಾಡಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ.
ಸರ್, ಫೈನಾನ್ಷಿಯಲ್ ಫ್ರಾಡ್ ಯಾರಿಗಾರ ಮಾಡಿದಾನೆ, ಎಷ್ಟು ಮಾಡಿದಾನೆ, ಏನು ಕತೆ?
ಫೈನಾನ್ಷಿಯಲ್ ಸಂಬಂಧಪಟ್ಟಂತೆ ಯಾವುದೇ ಆ ಥರ ತನಿಖೆ ನಡೀತಾ ಇದೆ. ಬಟ್ ಯಾವುದೇ ಫೈನಾನ್ಷಿಯಲ್ ಸಂಬಂಧಪಟ್ಟಂತೆ ಯಾವುದೋ ಮೋಸ ಮಾಡಿದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಆದರೆ ಈ ಕಾಂಟ್ರಾಕ್ಟ್ ಆಗಿದ್ದರಿಂದ ಇವನು ಕೆಲಸದ ನಿಮಿತ್ತ ವಿಧಾನಸೌಧಕ್ಕೆ ಬರಬೇಕಂತ ಬಿಟ್ಟು ಹೇಳಿ ತೊಂದರೆ ಆಗಬಾರ್ದು ಅಂತ ಬಿಟ್ಟು ಆ ನಿಮಿತ್ತ ಹೇಳಿದ್ದಾನೆ. ಇನ್ನೂ ತನಿಖೆ ನಡೀತಾ ಇದೆ. ಹೆಚ್ಚಿನ ತನಿಖೆ ಮುಗಿದ ನಂತರ ತಿಳಿಸಲಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.